The world Kannada.
ಮೊಳೆತವಾತನ ಮುಂಡದಲ್ಲಿ ಮೊಳೆತವಾತನ ಮುಂಡದಲ್ಲಿ ಮರುಕಳಿಸೆ ಶಿರಗಳ ಅಳಿಸುವುದು ಶರ ಅಳಿದುದಿದು ಆವರ್ತನಾಂತಕ್ಕೆ ಬಳಲಿ ರಾಘವನು ಆ ಅಳಿದುದಿದು ಆವರ್ತನಾಂತಕ್ಕೆ ಬಾಳಲಿ ರಾಘವನು. ಆ ಆ
ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ನಾನು ಬಿಟ್ಟಂತಹ ಬಾಣ ಆ ದುರುಳನ ತಲೆಯನ್ನು ಕಡೆಯುತ್ತಲೇ ಇದ್ದರೂ ಸಹ ಮತ್ತೆ ಮತ್ತೆ ಚಿಗುರುತ್ತಲೇ ಇದೆಯಲ್ಲ. ಹ್ಮ್ ಏನು ಮಾಡುವುದು? ಇದೇ ಆವರ್ತನ ಮುಂದುವರೆದದ್ದೇ ಆದಲ್ಲಿ ಈ ದಾನವನನ್ನು ಕೊಲ್ಲಲು ನನ್ನಿಂದ ಸಾಧ್ಯವಿಲ್ಲ. ಏನು ಮಾಡುವುದು ಈಗ? ನಾನೇನು ಮಾಡುವುದು? ತಮ್ಮ, ತಮ್ಮ ಲಕ್ಷ್ಮಣ,
ಶಿವಜಾತ ಸೌಮಿತ್ರಿ ಮುನಿ ಸಂಭವಾದ್ಯರು ಅನಗಂಡಿರಲ್ಲ ದಾನವನ ಎನಿತು ಒಯ್ದರು ಮೃತ್ಯುವನು ಗೆದ್ದು ಬರುವನು ಕೊನೆಗಾಬುದನುಮಾನ ಎನಗೆ. ಆ
ತಮ್ಮ ಲಕ್ಷ್ಮಣ, ವಿಭೀಷಣ, ಇದೇನಾಗಿ ಹೋಯಿತು? ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ನೋಡಿದಿರಲ್ಲ, ನಾನು ಬಿಟ್ಟಂತಹ ಬಾಣದಿಂದ ಅವನ ತಲೆ ಮತ್ತೆ ಮತ್ತೆ ಚಿಗುರುತ್ತಲೇ ಬರುತ್ತದೆ.
ಹೌದಣ್ಣ.
ಇದು ನನ್ನ ಪ್ರಾರಬ್ಧ, ಇದು ನನ್ನ ಪ್ರಾರಬ್ಧ. ತಮ್ಮ ಲಕ್ಷ್ಮಣ, ನಾನು ಯಾವ ಮುಖವನ್ನಿಟ್ಟುಕೊಂಡು ಸೀತೆಯನ್ನು ಕರೆದುಕೊಳ್ಳದೆ ಅಯೋಧ್ಯೆಗೆ ಹಿಂದಿರುಗಲಿ ಹೇಳು?
ಅಣ್ಣ.
ಯಾವ ಮುಖವನ್ನಿಟ್ಟುಕೊಂಡು ಹೋಗಲಿ? ಆದ್ದರಿಂದ ಇದನ್ನು ನಾನು ನಿಭಾಯಿಸುತ್ತೇನೆ. ನನ್ನ ಪ್ರಾರಬ್ಧ ಕರ್ಮ. ನೀನು ಅಯೋಧ್ಯೆಗೆ ತೆರಳಿ ಸುಖವಾಗಿ ಬಾಳು ತಮ್ಮ. ವಿಭೀಷಣ, ವಿಭೀಷಣ, ಕೊಟ್ಟ ಮಾತಿಗೆ ತಪ್ಪಲ್ ತಪ್ಪಿದೆ ನಾನು. ನಿನ್ನ ಮಾತನ್ನು ನಡೆಸಿಕೊಳ್ಳದಾದೆ. ಅಯ್ಯ, ನೀನು ಕೂಡ ಅಯೋಧ್ಯೆಗೆ ತಮ್ಮನೊಟ್ಟಿಗೆ ಹೋಗಿ ಸುಖವಾಗ ಬಾಳು. ಅಲ್ಲಿ ನನ್ನ ತಮ್ಮ ಧರ್ಮಿಷ್ಠನಿದ್ದಾನೆ. ನ್ಯಾಯ ನೀತಿ ಧರ್ಮವನ್ನು ಪಾಲಿಸುತ್ತಾ ಇರುವವನು ನಾನು. ನನ್ನಂತು ಮಾತಿಗೆ ಅವನು ನಿನಗೆ ಸಿಂಹಾಸನವನ್ನು ಕೂಡ ಬಿಟ್ಟುಕೊಟ್ಟಾನು. ಅಲ್ಲಿ ಹೋಗಿ ಸುಖವಾಗಿ ಬಾಳು. ಮಾತಲಿ, ನೀನು ಕೂಡ ಹೋಗಿ ಸುರಲೋಕದಲ್ಲಿ ಇಂದ್ರನೊಟ್ಟಿಗೆ ಬಾಳು. ವಿಷಯವೆಲ್ಲ ಎಲ್ಲವನ್ನು ಅರುಹು. ಇದು ನನ್ನ ಪ್ರಾರಬ್ಧ. ಹೊರಡಿ, ಹೊರಡಿ, ತಾವೆಲ್ಲರೂ ಹೊರಡಿ.
ಪ್ರಭು.
ಅಣ್ಣ ಎದುರಾಡಿ ಎದುರಾಡಿದೇನೋ ಅಣ್ಣ ಎದುರಾಡಿದೇನು ಎನ್ನದಿರು ಈವರೆಗೆ. ಅಣ್ಣ ಅಣ್ಣ ಎದುರಾಡಿದೇನು ಎನ್ನದಿರು ಈವರೆಗೆ. ಬೆನ್ನ ಬಿಡದಾನು ಸರಿಸಿ ನಿನ್ನ ನೆರಳಾಗಿ, ಬೆನ್ನ ಬಿಡದನು ಸರಿಸಿ, ಬೆನ್ನ ಬಿಡದನು ಸರಿಸಿ ನಿನ್ನ ನೆರಳಾಗಿ, ನಿನ್ನ ನೆರಳಾಗಿ. ಅಣ್ಣ ಎದುರಾಡಿದೆನು ಎನ್ನದಿರು ಈವರೆಗೆ. ಬೆನ್ನ ಬಿಡದನು ಸರಿಸಿ ನಿನ್ನ ನೆರಳಾಗಿ, ಬೆನ್ನ ಬಿಡದನು ಸರಿಸಿ ನಿನ್ನ ನೆರಳಾಗಿಯೇ. ಆ ಇನ್ನು ಹೊರಳುವುದುಂಟೆ ಮುನ್ನ ನಾ ತಿಳಿದಿರುವೆ, ನಿನ್ನು ಹೊರಳುವುದುಂಟೆ ಅಣ್ಣ, ಇನ್ನು ಹೊರಳುವುದುಂಟೆ ಮುನ್ನ ನಾ ತಿಳಿದಿರುವೆ ಅಣ್ಣ, ಮುನ್ನ ನಾ ತಿಳಿದಿರುವೆ. ನಿನ್ನೊಳಾಗದ ಮಾತ ಎನ್ನದಿರು ಮತ್ತೆ, ನಿನ್ನೊಳಾಗದ ಮಾತ ಎನ್ನದಿರು ಮತ್ತೆ. ಇನ್ನು ಹೊರಳುವುದುಂಟೆ ಮುನ್ನ ನಾ ತಿಳಿದಿರುವೆ, ನಿನ್ನೊಳಾಗದ ಮಾತ ಎನ್ನದಿರು ಮತ್ತೆ. ಅಣ್ಣ
ತಮ್ಮ ಲಕ್ಷ್ಮಣ.
ಅಣ್ಣ, ನಿನ ವನವಾಸಕ್ಕೆ ಬಂದದ್ದು ನಿನಗಾಗಿ ಅಲ್ಲ ಅಣ್ಣ, ಮಾತೃ ವಾತ್ಸಲ್ಯಕ್ಕಾಗಿ, ಆತ್ಮವಿಶ್ವಾಸಕ್ಕಾಗಿ, ಬಿಡಲಾರದ ಅಣ್ಣ ನಿಮ್ಮ ಮಮಕಾರದಿಂದ ಬಂದೆ.
ಹಾ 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 ಹೌದು.
ನನ್ನನ್ನೇ ಪುರಕ್ಕೆ ಹೋಗು ಲಕ್ಷ್ಮಣ ಎಂದು ಹೇಳುತ್ತಿದ್ದಿರಲ್ಲ ಅಣ್ಣ, ನಿಮ್ಮ ಮಾತನ್ನ ಹೇಗೆ ಗ್ರಹಿಸಲಿ ನಾನು? ಅಣ್ಣ, ಯಾವುದೇ ವಸ್ತು ಆದರೂ ತನ್ನ ನೆರಳನ್ನ ಅಗಲಿ ಇದ್ದಿದ್ದುಂಟೆ.
ನೀತಿ ಹಿರನಿತ ನೀತಿ ವರ್ಣಿತ ರಾಮಚಂದ್ರ ರಾಮಚಂದ್ರ ಶ್ರೀಮದ್ ರಾಮಚಂದ್ರ.
ಅಣ್ಣ, ಆ ದುಷ್ಟ ರಾವಣ ಸಾಮಾನ್ಯದವನೇ ಇಲ್ಲವೇ ಇಲ್ಲ.
ಅಲ್ಲವೇ ಅಲ್ಲ.
ಸುಮನಸರಿಗೆ ಕಾಟವನ್ನ ಕೊಟ್ಟಿದ್ದಾನೆ, ಶಿಷ್ಟರಿಗೆ ಕಾಟವನ್ನ ಕೊಟ್ಟಿದ್ದಾನೆ, ಹಾಗೆ ತಾಯಿ ಸೀತಾ ಮಾತೆಯನ್ನ ಭರಿಸಿದ್ದಾನೆ.
ಹೌದು ಹೌದು.
ಆ ದುಷ್ಟನ ಸಂಹಾರದಲ್ಲಿ ನಾವು ಭಾಗಿಯಾಗುತ್ತೇವಣ್ಣ. ಅಣ್ಣ, ಇಲ್ಲೇ ಇರುತ್ತೇವಣ್ಣ. ವಿಭೀಷಣ, ನೀನು ಸ್ವಲ್ಪ ಹೇಳು.
ಲಕ್ಷ್ಮಣ ದೇವ, ನೊಂದುಕೊಳ್ಳಬೇಡಿ.
ಯಾಕೆ ನುಡಿವು ನಿಂತ ಮಾತ ಲೋಕನಾಥನೇ, ಯಾಕೆ ನುಡಿವು ನಿಂತ ಮಾತ ಲೋಕನಾಥನೇ, ಯಾಕೆ ನುಡಿವು ಇಂಥ ಮಾತ, ಯಾಕೆ ನುಡಿವು ನಿಂತ ಮಾತ ಲೋಕನಾಥನೇ, ಓ ಲೋಕನಾಥನೇ. ನಾಗಪತಿಯ ಸುತನಿಗಧಿಕ ಈ ಕುಠಾರನೇ, ನಾಗಪತಿಯ ಸುತನಿಗಧಿಕ ಈ ಕುಠಾರನೇ, ಅಧಿಕ ಈ ಕುಠಾರನೇ. ನಾಗಪತಿಯ ಸುತನಿಗಧಿಕ ಈ ಕುಠಾರನೇ. ದೇವರಾಘವ ಧರ್ಮ ಮಾರ್ಗವ, ದೇವರಾಘವ ಧರ್ಮ ಮಾರ್ಗವ, ಯಾವ ಕಾಲಕ್ಕೂ ಕದಲಲ್ಲದೆ, ಯಾವ ಕಾಲಕ್ಕೂ ಕದಲಲ್ಲದೆ. ನಾವು ಬಂದೆವು ನಿನ್ನ ಬಳಿಯಲಿ, ನಾವು ಬಂದೆವು ನಿನ್ನ ಬಳಿಯಲಿ, ನೀವು ನಮ್ಮನು ಕೈಯ ಬಿಟ್ಟರೆ ಕಾಯುವರ್ಯಾರಯ್ಯ ಪಾರ್ಥ ರಕ್ಷಕ, ಕಾಯುವರ್ಯಾರಯ್ಯ ಆಪ್ತ ರಕ್ಷಕ. ಯಾಕೆ ನುಡಿಯುವುದಿಂತ ಮಾತ ಲೋಕನಾಥನೇ, ನಾಮ ಮುನಿಯದು ತಡೆಯದಿಗೈ ಕುಠಾರನೆ ನೀ ಕುಠಾರನೆ.
ವಿಭೀಷಣ,
ಓ ಧರ್ಮಪರಾಯಣನಾದ ಪ್ರಭುವೇ, ನಮ್ಮಿಂದ ಏನಾದರೂ ಅಪಚಾರವಾಯಿತು?
ಹಾ, ಹಾಗೇನಿಲ್ಲ.
ಭಗವಂತ ಮುನಿಸಿಕೊಂಡಿದ್ದಾನೆ ಎಂದು ಎಲ್ಲರೂ ಹೇಳುತ್ತಿದ್ದಾರಲ್ಲ ಪ್ರಭುವೇ. ನೀವು ಹೇಳಿ ನಾನು ಇಲ್ಲಿಯವರೆಗಾಗಿ ಬಂದವನಲ್ಲ.
ಹಾ,
ಹಿಂದೆ ನಾವು ಬ್ರಹ್ಮನ ಕುರಿತು ತಪಸ್ಸು ಮಾಡಿದಾಗ ನನಗೆ ಸಿಕ್ಕ ವರ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುತ್ತೇನೆ ಎಂದು.
ಹೌದು
ಹಾಗಾಗಿ ನನ್ನಣ್ಣನ ದುಷ್ಟದ ಮಾರ್ಗವನ್ನ ಬಿಟ್ಟು ಶಿಷ್ಟರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸುವ ನಿಮ್ಮ ಮಾರ್ಗವನ್ನ ಹಿಡಿದಿದ್ದೇನೆ.
ಹೌದು, ಹಾ,
ನಿಮ್ಮನ್ನ ಬಿಟ್ಟರೆ ಅಯೋಧ್ಯೆಯೂ ಇಲ್ಲ, ಲಂಕೆಯೂ ಇಲ್ಲ. ಪ್ರಭು, ಅದೋ ನೋಡಿರಲಿ, ದಿವ್ಯ ಪ್ರಭೆಯೊಂದು ಇತ್ತಲೇ ಸಾಗಿ ಬರುತ್ತಿದೆ.
ಹೌದಲ್ಲವೇ?
ಅನಿತರೊಳಲ್ಲಿಗೆ ಮುನಿ ಕುಂಭವರು ಬಂದು ಅನುವರಿತು ರಾಮಗೆ ಘನರಹಸ್ಯದ ನುಡಿಯ ನುಡಿಯೇ. ರಾಮ ರಾಮ ಮಹಾಬಾಹು ಶೃಣು ಗುಹ್ಯಂ ಸನಾತನ. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನೋ. ಯೇನ ಸರ್ವಾ ನರಿನ್ವತ್ಸ ಸಮರೇ ವಿಜಯಿಷ್ಯತಿ. ಯೇನ ಸರ್ವಾ ನರೇನ್ವತ್ಸ ಸಮರೇ ವಿಜಯಿಷ್ಯತಿ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ. ಜಯಾವಹೌ ಜಪೇ ನಿತ್ಯಂ, ಜಯಾವಹೌ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ, ಅಕ್ಷಯಂ ಪರಮಂ ಶಿವಂ, ಪರಮಂ ಶಿವಂ ಪರಮಂ ಶಿವಂ.
ಮೋದದಿಂದ ವಿನಮಿಸಿ ಮುನಿಪಗೆ ಆದಿವಾಕರ ಹೃದಯ ಪಡೆದಲು ಆದಿಮೂರುತಿ ಶಾಂಗಧರನನು ಕಂಡು ಆದಿಮೂರುತಿ ಶಾಂಗಧರನನು ಕಂಡು ರಾವಣನೋ ಆ
ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ನನ್ನ ಕಣ್ಣುಗಳನ್ನೇ ನಾನು ನಂಬುವುದಕ್ಕಾಗುತ್ತಾ ಇಲ್ಲ. ಒಬ್ಬ ನರಮಾನವನಲ್ಲಿ ದೈವತ್ವವನ್ನ ಕಾಣ್ತಾ ಇದ್ದೇನಲ್ಲ. ಯಾರೀತ, ಯಾರೀತ?
ಮಾಯೆಯು ಹರಿಯಿತಲ್ಲ
ಹೌದು,
ಎನ್ನ ಮಾಯೆ ಹರಿಯಿತಲ್ಲ
ಹರಿದು ಹೋಯಿತು.
ಮಾಯೆಯು ಹರಿಯಿತಲ್ಲ. ಆ ಮಾಯೆಯು ಹರಿಯಿತಲ್ಲ ಮಾಯೆ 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 ಮಾಯೆಯು ಹರಿಯಿತಲ್ಲ ವೈಕುಂಠಪತಿಯ ನವಛಾಯೆಯ ಕಂಡೇನಲ್ಲ ವೈಕುಂಠಪತಿಯ ನವಛಾಯೆಯ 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 ಕಂಡೇನಲ್ಲ ಕಂಡೆನಲ್ಲ ಕಂಡೆನಲ್ಲ ಕಂಡೇನಲ್ಲ. ಮಾಯೆಯು ಹರಿಯಿತಲ್ಲ ವೈಕುಂಠಪತಿಯ ನವ ಛಾಯೆಯ ಕಂಡೆನಲ್ಲ ವೈಕುಂಠಪತಿಯ ನವ ಛಾಯೆಯ ಕಂಡೇನಲ್ಲ ಕಂಡೆನಲ್ಲ ಕಂಡೇನಲ್ಲ. ತೈದ ತೈದ ಧೀಂ ತರಿಟದೇ ತೈದ ತೈದ ದಿತ್ತೋಂ ಕಿಟಗಿಟದೀಂ ದಿದಿದಿಂ ದಿದಿದಿಂ ತೈದ ತೈದ ಓಂ ದಿದಿದಿಂ. ವೈಕುಂಠಪತಿಯ ನವ ಛಾಯೆಯ ಕಂಡೇನಲ್ಲ. ಆ ಕಾಯವರಿಯೇ ಚತುರಾಯುಧದರ, ಕಾಯವರಿಯೇ ಚತುರಾಯುಧದರ, ಚತುರಾಯುಧದರ ಫಣಿಶಾಯಿ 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 ಫಣಿಶಾಯಿಯ ಫಣಿಶಾಯಿ ವಿಮುಕ್ತಿ ಪ್ರದಾಯಕ ನವನಿಯ, ಫಣಿಶಾಯಿ ವಿಮುಕ್ತಿ ಪ್ರದಾಯಕ ನವನಿಯ. ಮಾಯೆಯು ಹರಿತಲ್ಲ ವೈಕುಂಠಪತಿಯ ನವ ಛಾಯೆಯ ಕಂಡೆನಲ್ಲ ಕಂಡೆನಲ್ಲ ಕಂಡೆನಲ್ಲ. ಆ ಮಾಯೆಯು ಅರಿತಲ್ಲ, ಮಾಯೆಯು ಅರಿತಲ್ಲ ವೈಕುಂಠಪತಿಯ ನವ ಛಾಯೆಯ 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 ಕಂಡೆನಲ್ಲ ಕಂಡೆನಲ್ಲ ಕಂಡೆನಲ್ಲ.
ಮಾಯೆಯು ಹರಿಯಿತಲ್ಲ, ವೈಕುಂಠಪತಿಯ ನವ ಛಾಯೆಯ ಕಂಡೆನಲ್ಲ, ಕಂಡೆನಲ್ಲ, ಕಂಡೆನಲ್ಲ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.